ಗಾಡಿನ ಅಡ್ಡ ಹಾಕಿ ನಿಲ್ಸೋದು ತಪ್ಪು. ನೀವು ಹೋಗಿ ಫಸ್ಟ್.
ಅಲ್ಲ,
ಹೋಲೆಪ್ಪ, ಹೋಲೆ. ಕೆಲಸ ಮಾಡಿ ಲಾಠಿ ತಗೊಂಡ್ ಬನ್ನಿ, ತಗೊಂಡ್ ಬನ್ನಿ ಲಾಠಿ. ನೋಡ್ತೀನಿ, ಮಾಡ್ತಕ ಮಾಡ ನೋಡ್ತಕ ನೋಡ್ತೀನಿ ಅಷ್ಟೇ. ಈಗ
ಸರ್.
ಅದೇ ಕೆಲಸ ಆರ್ ಟಿ ಒ ಎದುರುಗಡೆ ಮಾಡಿ, ಯಾಕಾಗಲ್ಲ ನೋಡುವ. ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ.
ಆಯ್ತು ಆಯ್ತು, ನಮ್ಮ ಆಟೆ ಪೈ ಎಲ್ಲ ಬರ್ಪು ಪೈ.
ಮಕ್ಕಳ ಬಗ್ಗೆ ಆಯ್ತು, ಆರ್ ಟಿ ಓದವ್ರು ಹೇಳಿದಾರಲ್ಲ, ಹೋಗಿ, ಸುಮ್ಮನೆ ನಿಲ್ಬೇಡಿ, ಹೋಗಿ. ನನ್ನ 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 ಕನ್ಸರ್ನ್ ಇರೋದು ಮಕ್ಕಳ ಬಗ್ಗೆ ಅಷ್ಟೇ. ಮತ್ತೆ
ನಮಗೆ ತಂದೆ ತಾಯಿ ಇದ್ದಾರೆ ಅಲ್ಲಿ.
ಹೋಗ್ಯಪ್ಪ ಹೋಗಿ. ನೀವು ಹಿಂಗ್ ಜನ ಸೇರಿದ್ರೆ ನಿಮಗೆ ಡೇಂಜರ್ ನೋಡಿ. ಐದು ನಿಮಿಷ ನೋಡ್ತೀನಿ, ನಾನೇನು ಮಾಡಲ್ಲ, ಎಫ್ I R ಮಾಡ್ತೀನಿ ಅಷ್ಟೇ, ನಾನೇನು ಮಾಡೋದಿಲ್ಲ. ಮಾತಾಡ್ದಂತೂ ನಿಮಗೆ ಡೇಂಜರ್.
ಅಂದವರ ಪಾತ್ರ ಐಕೆ ಪಾತ್ರ ನಮ್ಮ ಆರ್ ಟಿ ಪೈ ಆರ್ ಟಿ ಪೈ ಅಣ್ಣ ಪಾತ್ರದ ಪುರ ಆಂಡತೆ ಪೂರೆಲ್ಲ ಪಾತ್ರ ಆಯ್ತು ಅರ್ಥ ಇದ್ದೆ ಆಂಡಣ್ಣ ನಮ್ಮ ಆಣತ್ತ.
ಬೇರೆ ನಮ್ಮ ಹತ್ರ ನಮ್ದು ಆಯ್ತು. ಹೋಗಿ ಆರ್ ಟಿ
ಟ್ಯಾಕ್ಸ್ ಕಟ್ಟೋಣ.
ಹೋಗಿ ಅಲ್ಲಿ ಹೇಳಿದಾರೆ, ಮಾತಾಡಿದಾರೆ, ಹೋಗಿ ಹೋಗಿ ಹೋಗಿ. ಸುಮ್ನೆ ನೀವು ಆರ್ ಟಿ ಒ ಆಫೀಸ್ ಕೆಲಸ ಆಗ್ತದೆ. ಆರ್ ಟಿ ಓ ಹತ್ರ ಇದುವರೆಗೆ ಹೇಳಿದ್ರೆ ಕೆಲಸ ಬಿಡೋದು, ನಮ್ಮ ಹತ್ರ ಹೇಳಿ ಪ್ರಯೋಜನ ಅಂತ.
ಅವನು ಬಂದು ಬಾಡಿಗೆ
ಹೋಗಿರಿ ಹೋಗ್ರಿ, ಬೇಗ
ಅವರನ್ನು ಬಿಡುವುದಾ? ಸ್ವಲ್ಪ ಟ್ರೈ ಮಾಡಿಕೊಂಡು ನಾವು ನ್ಯಾಯ ಕೇಳಿದಕ್ಕೆ ಇದ ನಿಮಗೆ ಸಿಗುದು
ಹೋಗಿ, ಹೋಗಿ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು. ಹೋಗಿ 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 ಸೀದಾ ಅಲ್ಲ.
ಅಲ್ಲಿ. ಮತ್ತೆ ಈತ ಗಾಡಿ ಈತ ಬದಮ
ಎಲ್ಲ ವಿಡಿಯೋ ಮಾಡಿ ಹೇಳ್ತೀನಿ, ರಾಟಿಂಗ್ ಕೇಸ್ ಮಾಡ್ತೀನಿ
ಮತ್ತೆ ಆಟೋ ಬೇತೆ ಜನ ಮತ್ತೆ
ದಿನಾಲ ಬರ್ಪನ ಬೇಲೆ ಆಪುಂಡು.
ಅವ್ರು ಮಾಡ್ತೀವಿ ಅಂತ ಹೇಳಿದಾರೆ, ಹೋಗ್ರಿ. ಅವ್ರ್ ಗಾಡಿ ಸೀಸ್ ಮಾಡ್ತಾರೆ, ಹೋಗಿ.
ನಾವು ಬಹಳ ವರ್ಷದಿಂದ, ದಿನಗಳಿಂದ ಹೇಳಲಿಕ್ಕೆ ಹೇಳುವುದಕ್ಕಿಂತ ಬಹಳ ವರ್ಷಗಳಿಂದ ನಮ್ಮ ಪ್ರೈವೇಟ್ ಖಾಸಗಿ ವಾಹನದ ವಿರುದ್ಧ ಏನು ನಾವು ಟೂರಿಸ್ಟ್ ಪರವಾನಗಿಯನ್ನು ಹೊಂದಿಕೊಂಡು ನಾವು ದುಡಿತಿದ್ದೇವೆ. ಕ್ಯಾಬ್ಗಳು, ನಾವು ಟ್ಯಾಕ್ಸಿಗಳು ಈ ನಮಗೆ ಅನ್ಯಾಯ ಆಗುವುದನ್ನು ನಾವು ವರ್ಷಗಳ ಹಿಂದಿನಿಂದಲೂ ನಾವು ಪ್ರತಿಭಟಿಸ್ತಾ ಬಂದಿದ್ದೇವೆ. ಆದರೂ ಕೂಡ ಕಿವಿ ಇದ್ದು ಕಿವಿ ಇಲ್ಲದಂಥ ಒಂದು ಪರಿಸ್ಥಿತಿಯಲ್ಲಿ ಇರುವಂಥ ಒಂದು ಆರ್ ಟಿ ಒ ಅಧಿಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳು. ಯಾಕಂತ ಹೇಳಿದರೆ ಆರ್ ಟಿ ಒ ಅಧಿಕಾರಿಯವರು ನಾವು ಏನಾದರೂ ಒಂದು ಖಾಸಗಿ ವಾಹನ ನಮ್ಮ ಬಾಡಿಗೆಯನ್ನು ಕೊಂಡೋಗ್ತಿದೆ ಅಂತ ಒಂದು ಆರ್ ಟಿ ಅವರ ಹತ್ರ ಒಂದು ಫೋನ್ ಮೂಲಕ ತಿಳಿಸಿದರೆ ಅವರು ಯಾವಾಗಲೂ ಹೇಳುವ ಒಂದು ಮಾತು ಸಬೂಬು ಏನಂತ ಹೇಳಿದರೆ, ನಮ್ಮಲ್ಲಿ ಸ್ಟಾಪ್ಗಳಿಲ್ಲ, ನೀವು ಪೊಲೀಸಿಗೆ ದೂರು ಕೊಡಿ ಅಂತ. ಪೊಲೀಸಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನೀವು ಆರ್ ಟಿ ಒಗೆ ಕೊಡಿ, ನಮಗೆ ಫೈನ್ ಹಾಕ್ಲಿಕ್ಕೆ ಬರೋದು ಒಂದು ಸಾವಿರ ಎರಡು ಸಾವಿರ, ಮತ್ತು ನಮಗೆ ಅದರಲ್ಲಿ ಹೆಚ್ಚು ಆ್ಯಕ್ಷನ್ ತೆಗಿಲಿಕ್ಕೆ ಆಗ್ತಾ ಇಲ್ಲ ಅಂತ ಎಂಬ ಯಾವಾಗಲೂ ದಿನನಿತ್ಯ ಒಂದು ಇರುವಂಥ ಸಬೂಬು. ಪೊಲೀಸ್ ಸ್ಟೇಷನ್ನಿಂದ ಫುಟ್ಬಾಲನ್ನು ಆರ್ ಟಿ ಒಗೆ ಹೊಡೆಯುವುದು, ಆರ್ ಟಿ ಒದಿಂದ ಫುಟ್ಬಾಲನ್ನು ಪೊಲೀಸ್ ಸ್ಟೇಷನ್ಗೆ ಹೊಡೆಯುವಂಥದ್ದು ಇದನ್ನು ದಿನನಿತ್ಯ ಆಗ್ತದೆ. ಇದನ್ನು ಸಹಿಸಿಕೊಂಡು ಸಹಿಸಿಕೊಂಡು ನಾವು ಉಪವಾಸ ಸತ್ಯಾಗ್ರಹ, ಬೇರೆ ಬೇರೆ ಹೋರಾಟಗಳು, ಜನರಲ್ ಬಾಡಿ ಮೀಟಿಂಗಲ್ಲಿ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಗಳು, ಬೇರೆ ಬೇರೆ ಅಧಿಕಾರಿಗಳು ಬರುವಾಗ ಅವರಲ್ಲಿ ಅವರಿಗೆ ಬೇಕಾದ ಒಂದು ಮನವಿಗಳು ಎಲ್ಲವೂ ಕೊಟ್ಟಾಗಿದ್ದು. ಇನ್ನೂ ಕೂಡ ನಾವು ಉಪವಾಸದಿಂದ ಇಲ್ಲಿ ಸಾಯ್ತಿದ್ದೇವೆ. ವಾರಕ್ಕೊಂದು ಬಾಡಿಗೆ ಆಗುವುದು ಬಹಳ ಕಷ್ಟದಿಂದ. ಇನ್ನೂ ನಮ್ಮ ಚಾಲಕ ಮಿತ್ರರು ಯಾರು ಕೂಡ ಇಲ್ಲಿ ಸಹಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಉಪಾಧ್ಯಕ್ಷರಾದಂಥ ಹರೀಶ್ ಕುಮಾರ್ ರವರು ಮತ್ತು ಮತ್ತೊಬ್ಬರು ಉಪಾಧ್ಯಕ್ಷರಾದಂಥ ಹರೀಶ್ ಶೆಟ್ಟಿ ಅವರ ಮೇಲೆ ಅವರು ಒಂದು ಕಾರ್ಯಾಚರಣೆ ಅಂದರೆ ನಾವು ಯಾವತ್ತು ಗಾಡಿಯನ್ನು ನಿಲ್ಲಿಸಲಿಕ್ಕೆ ಹೋಗುವುದಿಲ್ಲ. ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥ ಅಷ್ಟು ದುರ್ ದುರ್ಗ ದುರಾಭ್ಯಾಸ ಇರುವಂಥ ನಮ್ಮ ಸಂಘಟನೆ ಅಲ್ಲ. ನಮ್ಮ ಸಂಘಟನೆ ಶಿಸ್ತುಬದ್ಧವಾಗಿರುವಂಥ ಸಂಘಟನೆ. ನಮ್ಮ ಸಂಘಟನೆಯಿಂದ ಇಂಥ ಒಂದು ಪರವಾನಗಿ ರಹಿತವಾದ ಒಂದು ಮ್ಯಾಕ್ಸ್ ಕ್ಯಾಬ್ ಬಂದಿದೆ ಅಥವಾ ಕ ಟ್ಯಾಕ್ಸಿ ಬಂದಿದೆ ಅಂತ ಸಂಬಂಧಪಟ್ಟವರಿಗೆ ಆರ್ ಟಿ ಅವರಿಗೆ ತಿಳಿಸಿದಾಗ ಆರ್ ಟಿ ಅವರು ಇವತ್ತು ಹೊಸತ್ತಾಗಿ ಅವರು ಕ ಚಾರ್ಜ್ ತಗೊಳ್ತಾ ಇದ್ದಾರೆ. ಆ ಹೊತ್ತಿನಲ್ಲಿ ಅವರು ಹೇಳಿದ್ರು, ಇಲ್ಲಿ ಸ್ಟಾಪ್ ಇಲ್ಲ, ನೀವು ಪೊಲೀಸಿಗೆ ದೂರು ಕೊಡಿ, ಒನ್ ಟು ಒನ್ಗೆ ಫೋನ್ ಮಾಡಿ ಅಂತ ಹೇಳಿದಾಗ ಅದೇ ನಂಬರ್ ನಮ್ಮಲ್ಲಿ ರೆಕಾರ್ಡ್ ಸಮೇತ ಇದೆ. ಇವತ್ತು ಪೊಲೀಸ್ನವರು ತಿರುಚಬಹುದು, ನಾವು ಅಡ್ಡ ಹಾಕಿದ್ದೇವೆ, ಅದು ಹಾಕಿದ್ದೇವೆ, ಇದು ಹಾಕಿದ್ದೇವೆ. ಆ ನಾಟಕ ನಮ್ಮಲ್ಲಿ ಬೇಡ. ಖಂಡಿತವಾಗಿ ನಾವು ಶಿಸ್ತುಬದ್ಧವಾಗಿ ಇಲ್ಲಿ ಇದರಲ್ಲಿ ತುಂಬ ಜನ ಎಜುಕೇಟೆಡ್ನವರು ಕೂಡ ಇದ್ದಾರೆ. ಡಿಗ್ರಿ ಕಲಿತು ಕೆಲಸ ಸಿಗದೆ ಟ್ಯಾಕ್ಸಿಯನ್ನು ಓಡಿಸುವವರು ತುಂಬ ಜನ ಇದ್ದಾರೆ. ಎಲ್ಲರೂ ಕೂಡ ಎಜುಕೇಟೆಡ್ ಆಗಿದ್ದಾರೆ. ಯಾರು ಇವತ್ತು ಎಜು ಅನ್ಎಜುಕೇಟೆಡ್ ಯಾರು ಸಹ ಇಲ್ಲ. ಕಾನೂನಿನ ತಿಳಿವಳಿಕೆ ಇಲ್ಲದವರು ಯಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಟ್ಯಾಕ್ಸಿ ಚಾಲಕರು ಇವತ್ತು ಯಾರು ಇಲ್ಲ. ಅದನ್ನು ಸಂಬಂಧಪಟ್ಟ ಅಧಿಕಾರಿಯವರು ಮನಗಾಣಬೇಕು. ಆದ್ದರಿಂದ ಶಿಸ್ತುಬದ್ಧವಾಗಿ ಕಾನೂನಲ್ಲಿ ಯಾವ ರೀತಿ ಮಾಡಬೇಕಾ, ಟು ಒನ್ ಟು ಒನ್ಗೆ ಫೋನ್ ಮಾಡಿ, ಅದರಿಂದ ಮೆಸೇಜ್ ಬಂತು, ಕಾಲ್ ಬಂತು, ಪೊಲೀಸ್ನವರಿಗೆ ಇಂಟಿಮೇಷನ್ ಹೋಯಿತು. ಪೊಲೀಸ್ನವರು ಆ ಸ್ಪಾಟ್ಗೆ ಬಂದರು ಕಂಕನಾಡಿ ರೈಲ್ವೆ ಸ್ಟೇಷನಲ್ಲಿ. ಅಲ್ಲಿಂದ ಪೊಲೀಸ್ನವರು ಏನು ಮಾಡ್ತಾರೆ, ಆ ಗಾಡಿಯನ್ನು ಚೆಕ್ ಮಾ ಡಾಕ್ಯುಮೆಂಟ್ ಚೆಕ್ ಮಾಡಲಿಕ್ಕೆ ಅವರಿಗೆ ಬರಲ್ಲ. ಪೊಲೀಸ್ನವರು ಬಂದದ್ದವರು, ಎಸ್ ಐ ಅವರು ಸರ್ಕಲ್ನವರು ಬಂದಿಲ್ಲ. ಅವರಿಗೆ ಕೂಡ ಅದರ ಒಂದು ಪೊಲೀಸ್ನವರಿಗೆ ಡಾಕ್ಯುಮೆಂಟ್ ಚೆಕ್ ಮಾಡುವ ಒಂದು ಅಧಿಕಾರ ಕೂಡ ಇಲ್ಲದಿರುವುದರಿಂದ ಅವರು ಸ್ಟೇಷನ್ಗೆ ಕೊಂಡೋದ್ರು ಗಾಡಿಯನ್ನು. ಕೊಂಡೋಗುವಾಗ ನೀವು ಕೂಡ ಬನ್ನಿ ಸ್ಟೇಷನ್ಗೆ ಅಂತ ಪೊಲೀಸ್ನವರು ಹೇಳಿದ ಮಾಹಿತಿ ಮೇಲೆಗೆ ನಮ್ಮ ಚಾಲಕರು ಅಥವಾ ಯೂನಿಯನ್ನ ಪದಾಧಿಕಾರಿ ಹೋದದ್ದು. ಪದಾಧಿಕಾರಿ ಹೋದವರ ಮೇಲೇನೆ ಪೊಲೀಸ್ನವರು ದೌರ್ಜನ್ಯ ಮತ್ತು ಬಹಳಷ್ಟು ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ ನಿಂದಿಸಲಿಕ್ಕೆ ನಾವೇನು ಬೀದಿಗೆ ಬಿದ್ದಲಿಲ್ಲ, ಬೀದಿಗೆ ಬಿದ್ದಿಲ್ಲ. ಅವರ ಹತ್ರ ಯಾರ ಬೇ ಭಿಕ್ಷೆ ಬೇಡಿ ಅವರ ಕಿಸೆಯಿಂದ ನಾವು ಬದುಕುವುದಲ್ಲ. ನಾವು ಒಂದು ದೇಶದ ಪ್ರಜೆಯಾಗಿ ನಮ್ಮ ದುಡಿದೆ ದುಡಿಯುವುದರಿಂದ ನಾವು ಬದುಕ್ತಾ ಇದ್ದೇವೆ ಹೊರತು ಅವರ ಕಿಸೆಯಿಂದ ಅಥವಾ ಯಾರದೋ ಒಂದು ಟ್ರಾವೆಲ್ ಏಜೆನ್ಸಿ ಅಥವಾ ಯಾರದೋ ಹಣದಿಂದ ನಾವು ಬದುಕ್ತಾ ಇಲ್ಲ. ನಾವು ನ್ಯಾಯಯುತವಾಗಿ ಬೇಡಿಕೆಯನ್ನು ಇಟ್ಟಾಗ ನಮ್ಮ ಮೇಲೆ ದೌರ್ಜನ್ಯ, ಅದು ಅವ್ಯಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ. ಅದಕ್ಕೆ ನಾನು ನಾನು ಅದ ನಂತರ ಹೋದೆ. ದೌರ್ಜನ್ಯವಾಗಿ ಅದು ಅವ್ಯಾಚ್ಯ ಶಬ್ದ ನಿಂದಿಸುವಾಗ ನಾನು ಹೇಳಿದ್ದು, ನಿಮ್ಮ ಹತ್ರ ಮಾತಿಲ್ಲ, ನಮ್ಮ ಸಂಘಟನೆ ಇದೆ, ಸಂಘಟನೆಯಲ್ಲಿ ಕೂಡ ಕೆಲವೊಂದು ನಿಬಂಧನೆಗಳಿದೆ, ನಮಗೆ ಅನ್ಯಾಯ ಆದಾಗ ನಾವು ಪ್ರತಿಭಟನೆ ಮಾಡಲೇಬೇಕಾಗ್ತದೆ. ನಾವು ಎರಡೇ ರೈಲ್ವೆ ಸ್ಟೇಷನ್ ಆಗಲಿ ಏರ್ಪೋರ್ಟ್ ಆಗಲಿ ಬೇರೆ ನಮ್ಮ ಟ್ಯಾಕ್ಸಿಗಳನ್ನು ನಾವು ಬಂದ್ ಮಾಡುವ, ಬೇರೆ ಅವರಿಗೆ ಉಪದ್ರ ಕೊಟ್ಟು ನಾವು ಬಂದ್ ಮಾಡುವ ಒಂದು ಪರಿಸ್ಥಿತಿ ಬರ್ಬೋದು ಅಂತ. ಅದೇ ಘಟನೆ ಅಂದರೆ ನಮ್ಮ ಪದಾಧಿಕಾರಿಗಳನ್ನು ಒಮ್ಮೆಗೆ ಒಳಗೆ ಹಾಕಿದ್ರು ಸ್ಟೇಷನಲ್ಲಿ. ಇನ್ಸ್ಪೆಕ್ಟರ್ ಅವರು ಕಂಕನಾಡಿ ಸ್ಟೇಷನ್ ಸಿಟಿ ಇನ್ಸ್ಪೆ ಸಿಟಿ ಕಂಕನಾಡಿ ಸ್ಟೇಷನ್ ಒಮ್ಮೆಗೆ ಒಳಗೆ ಹಾಕಿದ್ರು. ಅದೇ ನಿಮಗೆ ನೀವು ಅಡ್ಡ ಕಟ್ಟಿದ್ದೀರಿ ಅಂತ ಒಂದು ಸುಳ್ಳು ಆಪಾದನೆ ನಮ್ಮ ಪದಾಧಿಕಾರಿ ಮೇಲೆ, ಹಾ ನಿಮ್ಮ ಮೇಲೆ ಎಫ್ ಐ ಆರ್ ಆಗ್ತೇನೆ ಅಂತ ಬೆದರಿಸಿ ಒಳಗೆ ಕುತ್ಕೊಳಿಸಿದ್ದಾರೆ. ಒಂದು ಹತ್ತು ಹನ್ನೆರಡು ಜನರನ್ನು ಕುತ್ಕೊಳಿಸಿದ್ದಾರೆ. ಆ ಹೊತ್ತಿಗೆ ನಾನು ಹೋದೆ, ನಮ್ಮ ನ್ಯಾಯಯುತ ಬೇಡಿಕೆಯನ್ನು ನಿಮ್ಮಲ್ಲಿ ಸಲ್ಲಿಸಿದ್ದೇವೆ ಸರ್, ನೀವು ನಮಗೆ ನ್ಯಾಯ ಕೊಡಬೇಕಂತ ಹೇಳಿ ನಾವು ಮಾತುಕತೆ ಮಾಡಿದ್ದೇವೆ. ಮಾತುಕತೆ ಮಾಡಿ ಈಗ ಆರ್ ಟಿ ಒ ಸಾಹೇಬರು ಅಲ್ಲಿ ಬಂದರು, ಬ್ರೇಕ್ ಇನ್ಸ್ಪೆಕ್ಟರ್ ಅವರು ಅಲ್ಲಿ ಬಂದರು. ಬಂದ ಮೇಲೆ ಆ ವಾಹನವನ್ನು ಮತ್ತು ಆ ಜನರನ್ನು ಆರ್ ಟಿ ಒರವರಿಗೆ ಅವರು ಕಳಿಸಿಕೊಟ್ಟಿದ್ದಾರೆ. ಈಗ ನಾವು ಆರ್ ಟಿ ಒ ಬಳಿಗೆ ಹೋಗ್ತಾ ಇದ್ದೇವೆ. ಆ ವಾಹನ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ, ಇನ್ನು ಹೋಗಿ ಮಾತಾಡಿ ಆಗಬೇಕು.
ನಿಜವಾಗಿ ಝೂಮ್ ಕಾರಿಗೆ ನಿಷೇಧ ಆಗಿದೆ ಈಗ. ಅಂದರೆ ಇಲ್ಲಿಗಲ್ ಸೆಂಟ್ರಲ್ ಗೌರ್ಮೆಂಟ್ ಆ್ಯಕ್ಟ್ ಪ್ರಕಾರ ಪ್ರೈವೇಟ್ ಗಾಡಿಗಳನ್ನು ಇದು ಇದಕ್ಕೆ ಕೊಡಲಿಕ್ಕಿಲ್ಲ, ಬಾಡಿಗೆ ಕೊಡಲಿಕ್ಕಿಲ್ಲ ಅದನ್ನು. ಇದರಿಂದಾಗಿ ಈಗ ನಿಮಗೆ ಗೊತ್ತಿರ್ಬೋದು, ಇದರ ಹಿಂದಿನ ಘಟನೆಗಳು ನಿಮಗೆ ನೆನಪಿರ್ಬೋದು. ಹೀಗೆ ಪ್ರೈವೇಟ್ ಗಾಡಿಗಳನ್ನು ತಗೊಂಡೋಗಿ ಮರ್ಡರ್ ಮಾಡಿರುವಂಥದ್ದಾಗಿರ್ಬೋದು ಅಥವಾ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳು. ಇದರಿಂದ ಏನಂತಂದರೆ ದೇಶದ ಭದ್ರತೆಗೂ ಹಾಗೂ ದೇಶದ ಎಕಾನಮಿಕ್, ಈಗ ನೋಡಿ ಎಲ್ಲರೂ ಪ್ರೈವೇಟ್ ತಗೊಂಡೋದ್ರೆ ಸರ್ಕಾರಕ್ಕೆ ಬರುವಂಥ ಟ್ಯಾಕ್ಸ್ಗಳು ಅಲ್ಲಿ ಸಿಗ್ ಹೋಗುವುದಿಲ್ಲ, ಅಲ್ಲಿ ಗೌರ್ಮೆಂಟಿಗೆ ಜನರು ಸಾಯಬೇಕಾಗ್ತದೆ ಇಲ್ಲಿ. ಅದು ಅಲ್ಲದೆ ಬಡ ಚಾಲಕರು ಬೀದಿಗೆ ಬೀಳಬೇಕಾಗ್ತದೆ ಇದರಲ್ಲಿ. ಈಗ ಒಂದು ಯಾರಾದರೂ ಬಂದು ಪ್ರೈವೇಟ್ ಗಾಡಿಯನ್ನು ಮಾಡಿಕೊಂಡು ಹೋದರೆ, ಒಂದು ಏನಾದರೂ ಆಕ್ಸಿಡೆಂಟ್ ಆದರೆ, ಆ ಆಕ್ಸಿಡೆಂಟ್ ಆಗಿ ಏನಾದರೂ ಆದರೆ ಅವರಿಗೆ ಇನ್ಸೂರೆನ್ಸ್ ಸಿಗುವುದಿಲ್ಲ ಬಂದವರಿಗೆ, ಮಾಡಿಕೊಂಡು ಹೋದವರಿಗೆ. ನಮ್ಮ ಟ್ಯಾಕ್ಸಿಯಲ್ಲಿ ಏನು ಅಂತಂದರೆ ಪ್ರೈವೇಟ್ ಗಾಡಿಗೆ ಹನ್ನೆರಡು ಹನ್ನೆರಡು ಸಾವಿರ ಇನ್ಸೂರೆನ್ಸ್ ಇದ್ದರೆ ನಮ್ಮ ಗಾಡಿಗೆ ನಲ್ವತ್ತು ಸಾವಿರ ಇನ್ಸೂರೆನ್ಸ್ ಇದೆ, ಇನ್ಕ್ಲೂಡ್ ಪಾರ್ಟಿಗೆ. ಪಾರ್ಟಿಗೆ ಏನಾದರೂ ಆದರೆ ಪಾರ್ಟಿಗೆ ಸಿಗ್ತದೆ ಇದರಲ್ಲಿ. ಆಗ ನಾವು ಯಾವುದೇ ಇವ್ರದ್ದು ಪಾನಿಕ್ ಬಟನ್ನು ಅದು ಇದು ಅಂತೇಳಿ ಎಲ್ಲ ರೂಲ್ಸ್ ಹೇರ್ತಾರೆ ನಮ್ಮ ಮೇಲೆ. ಅದನ್ನೆಲ್ಲ ನಾವು ಪಾಲನೆ ಮಾಡುವಾಗ ಲೀಗಲ್ ಆಗಿ ಬಂದು ನಮ್ಮ ಟ್ಯಾಕ್ಸಿನ ಎಲ್ಲ ಅಸೋಸಿಯೇಷನ್ ಅವರು ಬಂದು ಆ ನ್ಯಾಯವನ್ನು ಕೇಳುವಾಗ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರಂತಾದರೆ ಇದಕ್ಕೇನು ಅರ್ಥ?
ಇವತ್ತು ಹಿಡಿದಿದ್ದ ಗಾಡಿಗೆ, ಪ್ರೈವೇಟ್ ಗಾಡಿಗೆ ಇನ್ಸೂರೆನ್ಸ್ ಸಮೇತ ಇಲ್ಲ ಸರ್. ಇದ್ರ ಬಗ್ಗೆ ಏನು ಹೇಳೋದು ಹೇಳಿ? ಇದು ಏನಾರ ಹೆಚ್ಚು ಕಮ್ಮಿ ಆದರೆ ಈ ಕಡೆ ಪ್ಯಾಸೆಂಜರು ಇಲ್ಲ, ಈ ಕಡೆ ಡ್ರೈವರು ಇಲ್ಲ. ನಾವಂತೂ ಹೊಟ್ಟೆ ಹೊಟ್ಟೆ ಬಾಡಿಸಿ ದುಡಿತಿದ್ದೀವಿ.
ಇದು ಯಾವುದು ಆರ್ ಟಿ ಒದವರು ಹೇಳೋದು, ಆರ್ ಟಿದವರು ಹೇಳೋದು. ಈಗ ಆರ್ ಟಿ ಒದವರು ನಾವು ಈಗ ಇಲ್ಲಿ ಬಂದು ಮಾತಾಡೋಲ್ಲ ಸ್ಟೂಡೆಂಟ್, ನೀವು ಹಿಡಿದುಕೊಳ್ಳಿ, ನಾವು ಆ್ಯಕ್ಷನ್ ತಗೊಳ್ತೇವೆ ಅಂತ. ಇದು ನಾವು ಹಿಡಿದುಕೊಳ್ಳುವ ನಮ್ಮ ಕರ್ತವ್ಯ, ಅವರ ಕರ್ತವ್ಯ. ನಾವು ಹೇಳಿದಾಗ ಅದು ಅವರ ಕರ್ತವ್ಯ ಅಲ್ಲ. ನಾವು ಇಂಥ ಲೀಗಲ್ ನಡೀತದೆ, ಅವ್ರು ಹಿಡಿಬೇಕಲ್ಲ ಅದನ್ನು. ಹಾಂ, ಸರ್ಕಾರ ರೂಲ್ಸ್ ತಗೊಂಡು ಅವ್ರು ನಮಗೆ ಅಂತ ಕೇಳೋದು ಅದನ್ನು. ಹಾಂ, ಇವರಿಗೆ ಕೆಲವು ಸಲ ಹೇಳುವಾಗ ಸಿಬ್ಬಂದಿ ಇಲ್ಲ ಅಂತೇಳಿ ಹೇಳೋದು, ಜವಾಬು ಕೊಡುವಂತ. ಇದೇನು ಸರ್ಕಾರದ ಇದನ್ನು ಟ್ಯಾಕ್ಸ್ ಹೋಗುವ ಟ್ಯಾಕ್ಸನ್ನು ಇವರು ಇದು ಮಾಡ್ತಾ ಇದ್ದಾರೆ ಇದನ್ನು. ಹಾಂ, ಆದರೆ ಸರ್ಕಾರ ಬೆಳೆಯುವುದು ಬೇಡ, ಹಾಗಾದರೆ ಜನಗಳ ಉದ್ಧಾರ ಬೇಡವ ಇವರಿಗೆ? ಅವರಿಗೆ ಭ್ರಷ್ಟಾಚಾರ ತುಂಬಿ ಹೋಗಿದೆ ಇಲ್ಲಿ.
ಇವತ್ತಿನ ಘಟನೆ ಏನಂದ್ರೆ, ಬೆಳಿಗ್ಗೆ ಇವತ್ತು ಒಂದಷ್ಟು ಈಗ ಆಂಧ್ರ ಕಡೆದು ಸ್ಟೂಡೆಂಟ್ಸ್ ಆಗಿರಬೇಕು, ಅವರು ಒಂದು ಪ್ರೈವೇಟ್ ಗಾಡಿಗಳನ್ನು ಬುಕ್ ಮಾಡಿದ್ದಾರೆ. ಎರಡು ಪ್ರೈವೇಟ್ ಖಾಸಗಿ ನೋಂದಾವಣಿಯ ಎರಡು ಇದು ಬುಕ್ ಮಾಡಿಕೊಂಡು ರೈಲ್ವೆ ಸ್ಟೇಷನ್ ಜಂಕ್ಷನ್ಗೆ ಬಂದಿದ್ದಾರೆ. ಅಲ್ಲಿ ನಮ್ಮ ಕರ್ ಡ್ರೈವರ್ಸ್ ಅಲ್ಲಿ ಬಾಡಿಗೆಗೋಸ್ಕರ ಕಾಯ್ತಿರುವ ಸಂದರ್ಭದಲ್ಲಿ ಇದು ನಮ್ಮ ಡ್ರೈವರ್ ಚಾಲಕರ ಸಮ್ ಗಮನಕ್ಕೆ ಬಂದಿದೆ. ಅವ್ರು ಏನು ಮಾಡಿದ್ದಾರೆ, ಅದನ್ನು ಅಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಆ ಗಾಡಿ ಮಾಲೀಕರ ಹತ್ರ ಪ್ರಶ್ನೆ ಮಾಡಿದ್ದಾರೆ. ಆವಾಗ ಈ ಸ್ಟೂಡೆಂಟ್ಸ್ ಮತ್ತು ಗಾಡಿ ಮಾಲೀಕರು ಒಮ್ಮೆಲೆ ಏರು ದೋಣಿಯಲ್ಲಿ ಮಾತಾಡ್ತಾ ನಮ್ಮ ಟ್ಯಾಕ್ಸಿ ಚಾಲಕರ ಮೇಲೆಗೆ ಮೇಲೆ ಒಂದು ಆಪಾದನೆ ಮಾಡ್ತಾ ಮತ್ತೆ ಒಂದು ಹಲ್ಲೆ ಮಾಡುವ ರೀತಿಯಲ್ಲಿ ಏರು ದನಿಯಲ್ಲಿ ಮಾತಾಡಿದ್ದಾರೆ. ಸ್ಟೂಡೆಂಟ್ಸ್ ಮಾತಾಡಿದ್ದಾರೆ, ಇವರು ಮಾತಾಡಿದ್ದಾರೆ, ಯಾರು ವಾಹನದವರು. ಅದು ನಮಗೆ ಸಂಬಂಧ ಇಲ್ಲ, ಅವರ ಹತ್ರ ಕೇಳಿ ನಾವು ಅಲ್ಲಿಂದ ಬಂದಿರೋದು. ಇದು ಸಮರ್ಪಕವಾಗಿ ಉತ್ತರ ನೀಡಿಲ್ಲ. ನಮ್ಮವರು ಬಹಳ ತಾಳ್ಮೆಯಿಂದ ಯಾವುದೇ ಒಂದು ಇದಕ್ಕೆ ಆಸ್ಪದ ಕೊಡದೆ ತಾಳ್ಮೆಯಿಂದ ಕೇಳಿದ್ದಾರೆ. ನೋಡಿ, ಅದನ್ನು ಮತ್ತೆ ಅವ್ರು ಮಾಡುತ್ತಿರೋ ತಪ್ಪನ್ನು ಅವರಿಗೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಒಂದು ಗುಂಪು, ಅವ್ರ ಗುಂಪು ಸೇರಿಬಿಟ್ಟು ಒಂದಷ್ಟು ಜನ ಇದ್ದಾರೆ ಅಂತ ಹೇಳುವ ಒಂದು ಇದರಿಂದ ಭಾವನೆಯಿಂದ ಇವರು ನಮ್ಮ ಮೇಲೆ ಏರಿಕೆಯಲ್ಲಿ ಬಂದಿದ್ದಾರೆ. ಆವಾಗ ನಾವು ಏನು ಮಾಡಿದ್ದೇವೆ ಅಂದರೆ, ಆ ಕ್ಷಣದಲ್ಲೂ ಕೂಡ ನಮ್ಮ ಚಾಲಕರು ನಮ್ಮ ಸಂಘಕ್ಕೆ ತಿಳಿಸಿದ್ದಾರೆ. ನಮ್ಮ ಡಿ ಕೆ ಟ್ಯಾಕ್ಸಿಮೆನ್ ಮತ್ತು ಮ್ಯಾಕ್ಸಿ ಕ್ಯಾಬ್ ಸಂಘಟನೆ ಇದೆ. ಐವತ್ತು ವರ್ಷದಿಂದ ಇದು ಕಾರ್ಮಿಕ ಇಲಾಖೆಯ ನೋಂದಾಯಿತ ಒಂದು ಸಂಘ ಇದು. ಇದು ಇದಕ್ಕೆ ತಿಳಿಸಿದ್ದಾರೆ. ತಕ್ಷಣ ನಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕಾರ್ಯಪ್ರವೃತ್ತರಾಗಿದ್ದಾರೆ. ಅವರು ಕಾನೂನು ಪ್ರಕಾರವಾಗಿ ಸಾರಿಗೆ ಇಲಾಖೆಗೂ ತಿಳಿಸಿದ್ದಾರೆ, ಸ್ಟೇಷನ್ಗೂ ತಿಳಿಸಿದ್ದಾರೆ. ಅಲ್ಲಿಂದ ಏನಾಗಿದೆ ಅಂದರೆ, ಸ್ಟೇಷನ್ಗೆ ಇಂಟಿಮೇಷನ್ ಹೋಗಿದೆ. ನೂರ ಹನ್ನೆರಡಕ್ಕೆ ಫೋನ್ ಮಾಡಿದ್ದೇವೆ ಚಾಲಕರು, ಸ್ಟೇಷನ್ ಅವರು ಬಂದಿದ್ದಾರೆ. ಅಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಆಗಿದೆ. ಅಂದರೆ ಇದೇ ಒಂದು ವಾದ ವಿವಾದಗಳಾಗಿದೆ. ಇಲ್ಲ, ಸ್ಟೇಷನ್ಗೆ ಅಲ್ಲಿಂದ ಪೊಲೀಸ್ನವ್ರು ಬಂದಿದ್ದಾರೆ, ಅಲ್ಲಿಂದ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಕಂಕನಾಡಿ, ಇಲ್ಲಿ ನಾಗೂರಿ ಅಲ್ಲಿ ಹತ್ರ ಇರುವ ಕಂಕನಾಡಿ ಸ್ಟೇಷನಲ್ಲಿ ಅಲ್ಲಿ ಮಾತಾಡಿದ್ದಾರೆ. ಅಲ್ಲಿ ಮಾತಾಡುವಾಗ ಏನಾಗಿದೆ ಅಂದರೆ, ನಮಗೆ ಬಹಳ ಬೇಸರ ಸಂಗತಿ ಅಂದರೆ, ನಾವು ಇಷ್ಟೆಲ್ಲ ಕಾನೂನುಬದ್ಧವಾಗಿದ್ದು ಕೂಡ ನಮ್ಮ ಸಂಘದವರ ಮೇಲೆ, ನಮ್ಮ ಪದಾಧಿಕಾರಿಗಳ ಮೇಲೆ, ಅಧ್ಯಕ್ಷರ ಮೇಲೆ, ಗೌರವಾಧ್ಯಕ್ಷರ ಮೇಲೆ ಅಲ್ಲಿಯ ಇದು ಠಾಣಾಧಿಕಾರಿಗಳು ಅವರು ಒಂದು ಏರುದನಿಯಲ್ಲಿ ಮಾತಾಡಿ ನಮ್ಮ ನಮ್ಮ ಮೇಲೆ ತಪ್ಪು ಆಪಾದನೆ ಹೊರಿಸಿಕೊಂಡು ನಾವು ಏನೋ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಮಾಡಿದ್ದೇವೆ ಅಥವಾ ಏನೋ ಒಂದು ಬೇರೆ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ದೇವೆ ಅಂತ ಒಂದು ಬಿಂಬಿ ಬಿಂಬ ಅದವರಿಗೆ ತಪ್ಪು ಕಲ್ಪನೆ ಆಗಿರ್ಬೋದು, ತಪ್ಪು ಸಂದೇಶ ಹೋಗಿರ್ಬೋದು. ಆದರೆ ಅವರ ಆ ನಡವಳಿಕೆ ನಮಗೆ ತುಂಬ ಬೇಸರ ಆಗಿದೆ. ಒಂದು ಸ್ಥಳದಲ್ಲಿ ಘಟನೆ ನಡೆದಾಗ ಒಂದು ಸ್ಥಳದಲ್ಲಿ ಘಟನೆ ನಡೆದಾಗ ಅದು ನೇರವಾಗಿ ಸಂಬಂಧಪಟ್ಟದ್ದು ಪೊಲೀಸ್ ಇಲಾಖೆಗೆ ಅಲ್ವಾ? ಆ ಶಾಂತಿ ಸುವ್ಯವಸ್ಥೆ ಕಾಪಾಡುವಂಥದ್ದಾಗಿರಲಿ ಅಥವಾ ಏನೋ ಒಂದು ಅಲ್ಲಿ ಏನೋ ತೊಂದರೆ ಆಗದ ರೀತಿಯಲ್ಲಿ. ಯಾಕೆಂದ್ರೆ ವಾದ ವಿವಾದ ಯಾರು ಮಾಡ್ತಾರೆ ಅವರ ನಡುವೆ ಇಬ್ಬರಿಗೂ ಒಂದು ರಕ್ಷಣೆ ಒದಗಿಸಬೇಕಾದದ್ದು ಮತ್ತು ಅದರ ಬಗ್ಗೆ ಒಂದು ಕ್ರಮ ತಗೊಳ್ಬೇಕಾದದ್ದು ಅದು ಪೊಲೀಸ್ ಇಲಾಖೆಗೆ ನೇರವಾಗಿ ಸಂಬಂಧಪಟ್ಟದ್ದು. ಆಮೇಲೆ ವಾಹನಕ್ಕೆ ಸಂಬಂಧಪಟ್ಟದ್ದು ಅದೆಲ್ಲ ಸಾರಿಗೆ ಇಲಾಖೆ ನೋಡ್ಕೊಳ್ಳಿ. ಬಟ್ ಅಲ್ಲಿ ನಮಗೆ ಇನಿಷಿಯಲ್ ಆಗಿ ಬೇಕಾಗಿರೋದೇನು, ಶಾಂತಿ ಮತ್ತು ಸುವ್ಯವಸ್ಥೆ, ಯಾವುದು ತೊಂದರೆ ಆಗಬಾರ್ದು, ಯಾವುದೇ ವಾದ ವಿವಾದಗಳಿಗೆ ಎಡೆ ಮಾಡಿಕೊಡ್ಬಾರ್ದು ಅಂತ. ಆಗ ಅದಕ್ಕೋಸ್ಕರ ನಾವು ಕಾನೂನಾತ್ಮಕವಾಗಿ ಅದನ್ನು ಪೊಲೀಸ್ ಇಲಾಖೆ ಗಮನಕ್ಕೆ ತಂದಿದ್ದೇವೆ. ಪೊಲೀಸರು ಕೂಡ ಸ್ಪಂದನೆ ಮಾಡಿದ್ದಾರೆ. ಆದರೆ ಸ್ಟೇಷನ್ಗೆ ಹೋದ ಸಂಬಂಧದಲ್ಲಿ ಸ್ಟೇಷನ್ಗೆ ಹೋದಾಗ ಅದು ಯಾವುದು ತಪ್ಪು ಕಲ್ಪನೆಯೋ ನಮಗೆ ಗೊತ್ತಿಲ್ಲ, ಯಾವುದೋ ಒಂದು ತಪ್ಪು ಸಂದೇಶವೂ ಹೋಗಿರ್ಬೋದು ಅವರಿಗೆ. ನಮ್ಮ ಮೇಲೆ ಠಾಣಾಧಿಕಾರಿಗಳು ಮೇಲು ಧ್ವನಿಯಲ್ಲಿ ಮಾತಾಡಿದ್ದಾರೆ ಮತ್ತೊಂದು ಗೌರವ ಕೊಡದ ರೀತಿಯಲ್ಲಿ ಮಾತಾಡಿದ್ದಾರೆ. ಯಾಕೆಂದರೆ ನಾವೇನು ಗಲಾಟೆ ಮಾಡ್ಲಿಕ್ಕೆ ಹೋದದಲ್ಲ, ನಾವು ನಾವು ನ್ಯಾಯ ಕೇಳಲಿಕ್ಕೆ ಹೋದದಲ್ಲಿ. ಯಾಕೆಂದರೆ ಇದು ನಮಗೆ ಆಗ್ತಿರುವ ಅನ್ಯಾಯ ಅಲ್ಲ ಇದು. ದಯವಿಟ್ಟು ಇದು ಪೊಲೀಸ್ ಅಧಿಕಾರಿಗಳು ಕೂಡ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಸರ್ಕಾರಕ್ಕಾಗ್ತಿರುವ ಅನ್ಯಾಯ ಇದು. ಯಾಕಂದ್ರೆ ತೆರಿಗೆ ವಂಚನೆ ಮಾಡಿ ವಾಣಿಜ್ಯ ಇದಕ್ಕೆ ವಾಹನಗಳನ್ನು ಬಳಸ್ತಾ ಇದ್ದಾರೆ. ಒಂದು ಪೈಸೆ ತೆರಿಗೆಯು ಕಟ್ಟದೆ ತಮ್ಮ ಸ್ವಂತಕ್ಕೆಂದು ತೆಗೆದುಕೊಂಡಿರುವ ವಾಹನವನ್ನ ವಾಣಿಜ್ಯ ಇದಕ್ಕೋಸ್ಕರ ಸೌಲಭ್ಯಕ್ಕೋಸ್ಕರ ಬಳಸಿ ಅದರಲ್ಲಿ ಲಕ್ಷಾಂತರ ರೂಪಾಯಿ ಆಯ ಆದಾಯ ಮಾಡ್ತಾ ಇದ್ದಾರೆ. ಇವತ್ತು ನಾವು ವಾರಕ್ಕೆ ಎರಡು ಬಾಡಿಗೆ ಮಾಡಿದ್ರೆ ದೊಡ್ಡ ವಿಷಯ. ನಮ್ಮನ್ನು ನಂಬಿಕೊಂಡು ನಮ್ಮ ಸಂಸಾರ, ನಮ್ಮ ಕುಟುಂಬ ವರ್ಗ ಎಷ್ಟು ಲಕ್ಷಾಂತರ ಸಂಖ್ಯೆಗಳಲ್ಲಿದೆ ರಾಜ್ಯಾದ್ಯಂತ ಅಲ್ವಾ? ನಾವೊಂದು ದೊಡ್ಡ ವರ್ಗ, ಕಾರ್ಮಿಕ ವರ್ಗ. ಹಾಗಾಗಿ ನಮಗೆ ಅನ್ಯಾಯ ಆಗ್ತಿದೆ, ನಮ್ಮ ಮೂಲಕ ಸರ್ಕಾರಕ್ಕೂ ಅನ್ಯಾಯ ಆಗ್ತಿದೆ. ಅದಕ್ಕೆ ನಾನು ಸರ್ಕಾರದ ಹತ್ರ ಬಹಳ ಕೈ ಜೋಡಿಸಿ ವಿನಂತಿ ಮಾಡ್ತಾ ಇರೋದು, ಇದನ್ನ ಇವತ್ತಿನಿಂದ ತಕ್ಷಣ ಈ ಖಾಸಗಿ ಬಾಡಿಗೆ ಮಾಡುವ ಏನು ಇದೊಂದು ಸ್ಕ್ಯಾಮ್ ಇದೆ ಅದರ ಬೆನ್ನು ಹತ್ತಬೇಕು, ಇದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ನಮ್ಮ ಟ್ಯಾಕ್ಸಿ ಚಾಲಕರಿಗೆ ನ್ಯಾಯಯುತವಾಗಿ ಬದುಕಲಿಕ್ಕೆ, ನ್ಯಾಯಯುತವಾಗಿ ದುಡಿಲಿಕ್ಕೆ ನಮಗೆ ಅನುವು ಮಾಡಿಕೊಳ್ಬೇಕು ಅಂತ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.